ಎಲ್ಲ SSLC ವಿದ್ಯಾರ್ಥಿಗಳಿಗೆ ಗಣಿತ ಡಿಜಿಟಲ್ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ 10ನೇ ತರಗತಿ ಗಣಿತ ಅಧ್ಯಾಯ 2 ಬಹುಪದೋಕ್ತಿಗಳ ಬಗ್ಗೆ, ಬಹುಪದೋಕ್ತಿಗಳಲ್ಲಿ ಎರಡನೇ ವಿಡಿಯೋ ಇದು. ಇದರಲ್ಲಿ ಬಹುಪದೋಕ್ತಿಯ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥವನ್ನು ತಿಳ್ಕೊಳ್ಳೋಣ. ಅಂದರೆ ರೇಖಾಗಣಿತೀಯವಾಗಿ ಹೇಗೆ ಪ್ರತಿನಿಧಿಸುವುದು ಮತ್ತು ಎಷ್ಟು ಶೂನ್ಯತೆಗಳು ಸಿಗ್ತಾವ ಅದನ್ನು ಇಲ್ಲೇ ತಿಳ್ಕೊಳ್ಳೋಣ. ಸೊ ಬಹುಪದೋಕ್ತಿಯ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ ಅಂದರೆ ಕೆ ಎಂಬುದು ಒಂದು ವಾಸ್ತವ ಸಂಖ್ಯೆಯಾಗಿದ್ದು ಪಿ ಆಫ್ ಎಕ್ಸ್ ಎಂಬುದು ಒಂದು ಬಹುಪದೋಕ್ತಿಯಾದಾಗ P of k equal to 0 ಆದರೆ ಕೆ ಯನ್ನು ಆ ಬಹುಪದೋಕ್ತಿ ಪಿ ಆಫ್ ಎಕ್ಸ್ನ ಶೂನ್ಯತೆ ಅಂತ ಕರೀತಾರೆ. ಅಂದರೆ ನಿಮಗೆ ಮೊದಲೇ ಎಕ್ಸ್ಪ್ಲೇನ್ ಮಾಡಿದ್ದೆ, ಒಂದು ಬಹುಪದೋಕ್ತಿಯಲ್ಲಿ ಯಾವ ಬೆಲೆ ಹಾಕ್ತೇವಲ್ಲ ಆ ಬೆಲೆ ಹಾಕಿದಾಗ ಅದು 0 ಆದ್ರೆ ಅದನ್ನೆಲ್ಲ ನಾವು ಕೂಡಿಸಿ ಕಳೆದು ಗುಣಿಸಿ ಎಲ್ಲ ಮಾಡಿದಾಗ 0 ಬಂತು ಅಂದರೆ ಅಥವಾ ಅದರ ಶೂನ್ಯ ಆ ಹಾಕಿದ ಬೆಲೆಯನ್ನು ಅಥವಾ ತುಂಬಿದ ಬೆಲೆಯನ್ನು ನಾವು ಶೂನ್ಯತೆ ಅಂತ ಕರಿತೀವಿ. ಓಕೆ, ಇನ್ನು ಇಲ್ಲಿ ನಾವು ಮೊದಲಿಗೆ ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಪರೀಕ್ಷೆ ಮಾಡೋಣ ರೇಖಾಗಣಿತೀಯವಾಗಿ. ಸೊ ಮೊದಲಿಗೆ ಒಂದು ಬಹುಪದೋಕ್ತಿಯನ್ನು ತಗೋಣ, y equal to 2x plus 3 ಅಂಥೇಳಿ. ಸೊ ಒಂದು ಚಾರ್ಟ್ ಮಾಡಿಕೊಂಡು ಎಕ್ಸ್ ಬೆಲೆಯನ್ನು ವೇರಿ ಮಾಡ್ಕೋತಾ ಹೋಗೋಣ. ಅಂದ್ರೆ ಈಗ ನೋಡೋಣ, ಎಕ್ಸ್ ಬೆಲೆ ನಾನೇನು ಮಾಡ್ತೀನಿ, ಫಸ್ಟಿಗೆ 0 ತುಂಬ್ತೇನೆ. ಎಕ್ಸ್ ಬೆಲೆ 0 ತುಂಬಿನಿ ಅಂತಂದರೆ ಇದು 0 ಆದಾಗ 0 into 2 it's a 0, ಅಥವಾ ಏನು ಉಳಿತೈತೆ ನಮಗೆ y equal to 3 ಉಳಿತೈತಿ. 0 ತುಂಬಿದಾಗ 3 ಉಳಿತೈತಿ. ಆಮ್ಯಾಕೆ ನೆಕ್ಸ್ಟ್ ಇನ್ನೊಂದು 1 ತುಂಬೋಣ. ಇದನ್ನು 1 ತುಂಬಿದ್ರೆ ಏನಾಗ್ತದೆ, 1 ತುಂಬಿದ್ರೆ 2 1 2 ಅಂದ್ರೆ 2 1 2 ಪ್ಲಸ್ 3 ಅಂದ್ರೆ 5 ಆಗ್ತದೆ. y equal to 5 ಆಗ್ತದೆ. ಸೊ ಅದೇ ರೀತಿ ಈಗ ಈ ನಿರ್ದೇಶಾಂಕಗಳನ್ನ ನಾವು ಗ್ರಾಫ್ನಲ್ಲಿ ಗುರುತಿಸೋಣ. ಎಕ್ಸ್ ವೈ ನಿರ್ದೇಶಾಂಕಗಳನ್ನ ಗ್ರಾಫ್ನಲ್ಲಿ ಗುರುತಿಸೋದು. ಎಕ್ಸ್ ಅಕ್ಷವನ್ನು ಎಳ್ಕೊಂಡಿವಿ, ವಾಯ್ ಅಕ್ಷ ಎಳ್ಕೊಂಡು ಅವನ್ನ ಈಗ ಗರಿಷ್ಠ ಎಷ್ಟಿದೆ, 5 ಇದೆ. ನಾವು 1 ಸೆಂಟಿಮೀಟರ್ ಈಕ್ವಲ್ ಟು 1 ಅಂತ ಅಳತೆ ತೊಗೊಳಕ್ಕೆ ನಡೀತದೆ, ಒಂದು ಮಾನ ಅಂಥೇಳಿ. ಸೊ ಇತ್ತಾಗ ನೆಗೆಟಿವ್, ಈ ಕಡೆ ನೆಗೆಟಿವ್ ಬರ್ತದೆ, ಮೈನಸ್ ಅಕ್ಷ ಅಳತೆ ಏನು ಮಾಡ್ತೀನಿ ನಾನು, ಮ್ಯಾಕ್ಸಿಮಮ್ 5 ಅದಾವ, ನನಗೆ 5 ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಸಿಗ್ತಾವೆ, ಸಮಸ್ಯೆ ಇಲ್ಲ. ಸೊ ಅದಕ್ಕೆ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವಾಯ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನನೇ ತಗೋತೇನೆ. ಹಾಂ, ಈಗ ನೋಡಿರಿ, 0 3 0 3 ಗುರುತಿಸಿದಾಗ ಎಲ್ಲಿ ಬಂತದು, 0 3. ಆಮೇಲೆ 1 5 ಗುರುತಿಸೋಣ. 1 5 1 5, ಹಾಂ 1 5 ಇಲ್ಲಿ ಬಂತು. ಈಗ ಆ ಎರಡೂ ಬಿಂದುಗಳನ್ನು ಸೇರಿಸೋಣ. ಏಕ ಒಂದು ಗೆರೆ ಎಳೆದ್ಬಿಟ್ರೆ ಒಂದು ಸ್ಟ್ರೈಟ್ ಲೈನ್ ಬರ್ತದೆ, ಅಂದ್ರೆ ಒಂದು ಸರಳ ರೇಖೆಯನ್ನು ಎಳಿಬೋದು ಇದನ್ನು 1 5. ಹಂಗಾರೆ ಇಲ್ಲಿ ಆ ಸರಳ ರೇಖೆ ಎಕ್ಸ್ ಅಕ್ಷವನ್ನು ಎಷ್ಟು ಬಿಂದುಗಳಲ್ಲಿ ಛೇದಿಸಿದೆ ನೋಡ್ರಿ, ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸಿದೆ ಎಕ್ಸ್ ಅಕ್ಷವನ್ನು.
ಈ ಒಂದು ಬಿಂದು ಇಲ್ಲಿ ಛೇದಿಸಿದೆಯಲ್ಲ, ಹಂಗಾರೆ ರೇಖಾತ್ಮಕ ಸಮೀಕರಣ ಯಾವುದದು, ಯಾವ ಬಿಂದುವಿನಲ್ಲಿ ಅಂದ್ರೆ -1.53 ಅಂತ ಬಂದದ. ಓಕೆ, ಸೊ ಅಂದರೆ ರೇಖಾತ್ಮಕ ಸಮೀಕರಣವು ಅಥವಾ ರೇಖಾತ್ಮಕ ಬಹುಪದೋಕ್ತಿ ಎಕ್ಸ್ ಅಕ್ಷವನ್ನು ಒಂದೇ ಸಾರಿ ಸೇರಿಸುವುದರಿಂದ ಅದರ ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆ ಒಂದಾಗಿರ್ತದೆ. ನೀವು ಬೇಕಾದ ವ್ಯಾಲ್ಯೂ ಹಾಕಿ ನೋಡ್ರಿ, ಅದು ಒಂದೇ ಸಾರಿ ಛೇದಿಸ್ತದೆ, ಒಂದು ಸಾರಿ ಸ್ಟ್ರೈಟ್ ಲೈನ್ ಬರ್ತದೆ, ಒಂದು ಸಾರಿ ಛೇದಿಸ್ತದೆ. ಓಕೆ, ಅಲ್ಲಿ ಹೆಸರೇ ಸೂಚಿಸುವಂತೆ ರೇಖಾತ್ಮಕ ಅಂದರೆ ಒಂದು ಸರಳ ರೇಖೆ ಬರ್ತದೆ ಯಾವಾಗಲೂ ಒಂದು ಗ್ರಾಫ್ನ ನಾವು ರೀಪ್ರೆಸೆಂಟ್ ಮಾಡಿದರೆ. ಓಕೆ, ಸಾಮಾನ್ಯ ಒಂದು ರೇಖಾತ್ಮಕ ಬಹುಪದೋಕ್ತಿ a x plus b a does not equal to 0ಗೆ a y equal to a x plus b ನಕ್ಷೆಯು ಒಂದು ಸರಳ ರೇಖೆ ಆಗಿದ್ದು ಅದು ಎಕ್ಸ್ ಅಕ್ಷವನ್ನು ನಿಖರವಾಗಿ -b by a 0 ಬಿಂದುವಿನಲ್ಲಿ ಛೇದಿಸುತ್ತದೆ. ಆದ್ದರಿಂದ ಒಂದು ರೇಖಾತ್ಮಕ ಬಹುಪದೋಕ್ತಿ a x plus b a does not equal to 0 ಎಂಬುದು ಕೇವಲ ಒಂದೇ ಒಂದು ಶೂನ್ಯತೆಯನ್ನು ಹೊಂದಿದ್ದು ಇದು y equal to a x plus b ನಕ್ಷೆಯು X ಅಕ್ಷವನ್ನು ಛೇದಿಸುವ ಬಿಂದುವಿನ ಎಕ್ಸ್ ನಿರ್ದೇಶಾಂಕವಾಗಿರುತ್ತದೆ. ಇಷ್ಟ. ಇನ್ನು ನೆಕ್ಸ್ಟ್ ವರ್ಗ ಈಗ ನಾವು ವರ್ಗ ಬಹುಪದೋಕ್ತಿಯ ರೇಖಾಗಣಿತೀಯ ಅರ್ಥವನ್ನು ನೋಡೋಣ. ಇಲ್ಲಿ ಡೈರೆಕ್ಟ್ ನಾನು ಒಂದು ಬಹುಪದೋಕ್ತಿಯನ್ನು ಕೊಟ್ಟಿದ್ದೀನಿ. ಈ ಬಹುಪದೋಕ್ತಿಯಲ್ಲಿ ಎಕ್ಸ್ ಬೆಲೆಗಳನ್ನು ತುಂಬ್ಕೋತಾ ಹೋಗೋಣ, ತುಂಬಿ ಅದನ್ನು ಕ್ಯಾಲ್ಕುಲೇಷನ್ ಮಾಡೋಣ. ಫಾರ್ ಎಕ್ಸಾಂಪಲ್ ಒಂದು ಮಾಡಿ ತೋರಿಸ್ತೀನಿ ನಾನು, ಉಳಿದನ್ನು ನೀವು ಮಾಡಿ. ಸೊ ಈಗ ಎಕ್ಸ್ ಬೆಲೆಯನ್ನು -2 ತುಂಬ್ತೇನೆ. ಸೊ ಯಾವಾಗಲೂ -2 whole square minus 3 into -2 minus 4. So ಇದನ್ನ ಹಂಗಾರೆ -2 ಹೋಲ್ ಸ್ಕ್ವೇರ್ ಅಂತಂದ್ರೆ ಅದು 4 ಆಗ್ತದೆ. ಸೊ 4 ಆಮೇಲೆ minus into minus plus 3 into 2 ಅಂದರೆ ಮೂರೆರಡಲೆ ಆರು ಮೈನಸ್ ನಾಲ್ಕು. ಸೊ ಈ -4 ಪ್ಲಸ್ 4 ಕ್ಯಾನ್ಸಲ್ ಆಗಿ ಉಳಿಯೋದೆಷ್ಟು? 6 ಅಷ್ಟೇ. ಅಂದರೆ ನಮಗೆ ಫಸ್ಟು 6 ಬರ್ತದೆ. 2 ಮೈನಸ್ 2 ತುಂಬಿದರೆ 6 ಬಂತು. ಅದೇ ರೀತಿ ಪ್ರತಿಯೊಂದನ್ನು ಹೀಗೆ ತುಂಬ್ತಾ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗ್ತಾ ಈಗ -1 ತುಂಬಿದರೆ -1 ತುಂಬಿದರೆ 0 ಬರ್ತದೆ. ಅದೇ ರೀತಿ 0 ತುಂಬಿದರೆ -4 ಬರ್ತದೆ. 1 ತುಂಬಿದರೆ -6 ಬರ್ತದೆ. ಅಂದರೆ ಎಕ್ಸ್ ಬೆಲೆ 2 ತುಂಬಿದ್ರೆ ಆ ಬಹುಪದೋಕ್ತಿಯಲ್ಲಿ -6 ಬರ್ತದೆ. ಸೊ 3 ತುಂಬಿದರೆ ಮತ್ತು -4 ಬರ್ಬೋದು. ಎಸ್, ಇನ್ನು 4 ತುಂಬಿದರೆ 0, 5 ತುಂಬಿದರೆ 6 ಬರ್ತದೆ. ಸೊ ಈ ಬೆಲೆಗಳನ್ನು ಅಂದರೆ ಎಕ್ಸ್ ಮತ್ತು ವೈ ಬೆಲೆಗಳನ್ನು ನಾವು ಏನು ಮಾಡೋಣ, ನಕ್ಷೆಯಲ್ಲಿ ಗುರುತಿಸೋಣ. ಈ ಬೆಲೆಗಳನ್ನು, ಅಷ್ಟು ಬೆಲೆಗಳನ್ನು ನಕ್ಷೆಯಲ್ಲಿ ಗುರುತಿಸೋಣ. ಈಗ ಒಂದು ನಕ್ಷೆ ಅಂದರೆ ಎಕ್ಸ್ ಅಕ್ಷ ವೈ ಅಕ್ಷ ನಾವು ಹೇಳ್ಕೋಬೇಕು. ಮೈನಸ್ ಎಕ್ಸ್ ಅಕ್ಷ ಮೈನಸ್ ವೈ ಅಕ್ಷ ಅಂತ ಇರ್ತದೆ. ಇಲ್ಲಿ ನಾವು ಅಳತೆಯನ್ನು ತಗೋಬೇಕು ಗ್ರಾಫ್ನಲ್ಲಿ ಗುರುತಿಸ್ಬೇಕಾದ್ರೆ. ಒಂದು ಮಾನ ಈಕ್ವಲ್ ಟು ಅಂದರೆ ಅಳತೆ ನಾವೇನು ಮಾಡ್ತೀನಿ, ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಅಂತ ತೊಗೊಂಡಿದ್ದೀನಿ. ಅದು ಅದೇ ರೀತಿ ವಾಯ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಅಂತ ನಾನು ತೊಗೊಂಡಿದ್ದೀನಿ. ಇಂಪಾರ್ಟೆಂಟ್, ಅರ್ಧ ಮಾರ್ಕ್ಸ್ ಇರ್ತದೆ ನಿಮ್ಮ ಅಳತೆ ಅಂತ ನೀವು ಬರೆದ್ರೆ ಅರ್ಧ ಮಾರ್ಕ್ಸ್ ಕೊಡ್ತಾರೆ, ಕರೆಕ್ಟಾಗಿ ಅಳತೆ ತೊಗೊಂಡಾರ ಅಂಥೇಳಿ. ಓಕೆ, ಒಂದು ಯಾವುದೇ ನಕ್ಷೆಯಲ್ಲಿ ಬಿಡಿಸಾಕು ನಿಮ್ಗೆ ಅನುಕೂಲ ಆಗ್ತದೆ ಇದು. ಈ ಒಂದು ಮೊದಲೇಗೆ ನಾವೇನು ಗುರುತಿಸೋಣ, -2 ಮತ್ತು 6. ಈಗ ಫಾರ್ ಎಕ್ಸಾಂಪಲ್ ಈಗ -2 ಎಲ್ಲಿ ಬರ್ತದಪ್ಪ? -2 ಅಂತಂದರೆ ಎಕ್ಸ್ ಅಕ್ಷದೊಳಗೆ ಹೋಗ್ಬೇಕು, ಅಂದರೆ ಮೈನಸ್ ಎಕ್ಸ್ ಅಕ್ಷ ಬರ್ತದೆ. -2 ಅಂತಂದರೆ ಮೈನಸ್ ಎಕ್ಸ್ ಅಕ್ಷ ಬರ್ತದೆ. ಇಲ್ಲಿ ಐತೆ ನೋಡಿರಿ, -2 ಇಲ್ಲಿ ಬಂತು. ಸೊ 6 ಅಂತಂದರೆ ಪ್ಲಸ್ 6 ಅಂದರೆ ವಾಯ್ 6 ಅಂತಂದ್ರೆ ಮೇಲೆ ಬರ್ತದೆ, ಟಾಪ್ ಇಲ್ಲಿ ಬರ್ತದೆ ನೋಡಿರಿ, ಮೇಲೆ ಬರ್ತದೆ ಈ ರೀತಿ. ಅದೇನು ಬಿಂದು ಇದೆಯಲ್ಲ ಇಲ್ಲಿ ಕಪ್ಪು ಬಿಂದು ಇದೆ ನೋಡಿ. ಹಾಂ, ಅಂದರೆ ಏನಾಯ್ತು ಹಂಗಾರೆ -2 6 ಆಯ್ತು ಇದ್ರದ್ದು ಬಿಂದುವಿನದು. ಅದೇ ರೀತಿ ನೆಕ್ಸ್ಟ್ -1 ಮತ್ತು 0 ಗುರುತಿಸ್ಬೇಕು. -1 ಇದೆ, ಇಲ್ಲಿದೆ. ವಾಯ್ ಅಕ್ಷ 0 ಅಂದ್ರೆ ಅಲ್ಲೇ ಬರ್ತದೆ, ಮತ್ತೆ ಎಲ್ಲಿ ಹೋಗೋದಿಲ್ಲ ಅದು. 0 ಅಂದ್ರೆ ಅದೇ ಅಕ್ಷದ ಮೇಲೆ ಉಳಿದು ಬಿಡ್ತದೆ. ಸೊ ಇಲ್ಲಿ ಬಂತು ಅಂದ್ರೆ -1 0 ಆಯಿತು. ಅದೇ ರೀತಿ ನೆಕ್ಸ್ಟ್ 0 -4 ಗುರುತಿಸೋಣ. 0 -4, 0 ಅಂತಂದರೆ ಇಲ್ಲೇ ಇದೆ ಅಕ್ಷ ಅಂದ್ರೆ ಅಲ್ಲೇ ಬಂತು 0. -4 ಅಂತಂದರೆ ಕೆಳಗಡೆ ಎಲ್ಲೇ ಇಲ್ಲಿ ಬರ್ತದೆ -4 ಅಂತ. ಸೊ ನಾವು ಇಲ್ಲಿ ಗುರುತಿಸ್ಬೇಕಂದ್ರೆ 0 -4 ಆಯಿತು. ನೆಕ್ಸ್ಟ್ ಏನು ಬರ್ತದೆ, 1 ಅಂದ್ರೆ 1 ಪ್ಲಸ್ 1 ಎಕ್ಸ್ ಅಕ್ಷ ಇಲ್ಲಿ ಬರ್ತದೆ. ನೆಕ್ಸ್ಟ್ ವಾಯ್ ಅಕ್ಷ -6 ಅಂದರೆ ಮತ್ತೆ ಕೆಳಗೆ ಲಾಸ್ಟಿಗೆ ಕೆಳಗೆ ಬರ್ತದೆ. ಓಕೆ, ಸೊ ಏನಾಯ್ತು ಇದು 1 -6 ಆಯಿತು, 1 -6. ಅದೇ ರೀತಿ ಇವೆರಡು ಯಾವುವು 2 ಮತ್ತು -6 ಅನ್ನು ಅದೇ ಬರ್ತದೆ. 2 ಎಕ್ಸ್ ಅಕ್ಷ 2, ವಾಯ್ ಅಕ್ಷ -6 ಅಂದರೆ ಇಲ್ಲೇ ಬರ್ತದೆ ಕೆಳಗೆ, ಮೈನಸ್ ವಾಯ್ ಅಕ್ಷ ಬರ್ತದೆ. ಸರಿ, ನೆಕ್ಸ್ಟ್ ಯಾವುದು 3 4, 3 4, 3 ಇದು 4 ಇಲ್ಲಿ ಬರ್ತದೆ ಮತ್ತೆ ಹಾಗೆ. ಸೊ 3 4 ಇಲ್ಲಿ ಬಂತು ಬಿಂದು, ಅದನ್ನು 3 4 ಅಂತ ಗುರುತಿಸೋಣ. ಅದೇ ರೀತಿ 4 0, 4 ಅಂತಂದರೆ ಎಕ್ಸ್ ಅಕ್ಷ 4 ಇಲ್ಲಿ ಬಂತು. ಓಕೆ, 4 ಇಲ್ಲಿ ಬಂತು. ವಾಯ್ ಅಕ್ಷ 0 ಅಂದರೆ ಅದ್ರ ಮೇಲೆ ಉಳಿತದೆ, ಆ ಅಕ್ಷದ ಮೇಲೆ ಬರ್ತದೆ ಅದು. ನೆಕ್ಸ್ಟ್ ಏನು ಮಾಡ್ಬೇಕು ನಾನು, 5 6, 5 ಇಲ್ಲಿ ಬಂತು, ಎಕ್ಸ್ ಅಕ್ಷ 5, ಎಕ್ಸ್ ಅಕ್ಷ 5, 6 ಅಂದರೆ ಮೇಲೆ ಟಾಪ್, ಅಲ್ಲಿ ನಾನು ಯೂನಿಟ್ ಬರೆದಿಲ್ಲ. ಸೊ 6 ಅಂದರೆ ಇಲ್ಲಿ ಬಂತು. ಸೊ ಇಲ್ಲಿ ಬಂತು ಅಂದರೆ 5 6 ಇಲ್ಲಿ ಬಂತು. ಈಗ ನಾನು ಒಂದು ಸಿಸಿಯಿಂದ ಅವನು ಅಷ್ಟು ಬಿಂದುಗಳನ್ನು ಕೂಡಿಸ್ಕೊಂಡ್ರೆ ಒಂದು ಏನಾಗ್ತದೆ, ಪ್ಯಾರಾಬೋಲಾ ಬರ್ತದೆ. ಹಂಗಾರೆ ಈ ಎಲ್ಲ ಬಿಂದುಗಳು ಅಂದ್ರೆ ಒಂದು ರೇಖೆ, ಒಂದು ಪ್ಯಾರಾಬೋಲಾ ಟೈಪ್ ಆಯಿತು ಅಂದ್ರೆ ಪರವಲಯ ಅಂತ ಕರಿತೀವಿ. ಹಂಗಾರೆ ಎಕ್ಸ್ ಅಕ್ಷವನ್ನು ಎಷ್ಟು ಬಿಂದುಗಳಲ್ಲಿ ಛೇದಿಸಿದೆ? ಎರಡೇ ಎರಡು ಬಿಂದುಗಳಲ್ಲಿ ಛೇದಿಸಿದೆ. ಆದ್ದರಿಂದ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಮ್ಯಾಕ್ಸಿಮಮ್ ಅಂದರೆ ಎಷ್ಟಪ್ಪ ಅಂದರೆ 2. ಓಕೆ, ಇನ್ನು ಈ ಬಿಂದುಗಳ ನಕ್ಷೆ ಗುರುತಿಸಿದಾಗ ನಾವು ವಕ್ರರೇಖೆಯನ್ನು ಪಡೆಯುತ್ತೇವೆ. ಅದು ಮೇಲ್ಮುಖವಾಗಿರಬಹುದು ಅಥವಾ ಕೆಳಮುಖವಾಗಿರಬಹುದು. ಅಂತಹ ರೇಖೆಗಳನ್ನು ನೋಡ್ರಿ, ಹೀಗೂ ಇರ್ಬೋದು, ಈ ರೀತಿ ಬರ್ಬೋದು, ಅಥವಾ ಹಿಂಗೆ ಕೆಳಮುಖವಾಗಿ ಇರ್ಬೋದು ಅಂತ. ಇದಕ್ಕೆ ಏನಂತೀವಿ ನಾವು? ಪರವಲಯ ಅಥವಾ ಪ್ಯಾರಾಬೋಲಾ ಅಂತ ಹೇಳ್ತೀವಿ. ಸೊ ಹಂಗಾರೆ ನಾವು ಕನ್ಫರ್ಮ್ ಏನು ಮಾಡ್ಕೊಳ್ಳೋದಪ್ಪ ಅಂತಂದ್ರೆ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಮ್ಯಾಕ್ಸಿಮಮ್ ಅಂದ್ರೆ 2 ಇರ್ತಾವೆ. ಓಕೆ, ನೆಕ್ಸ್ಟ್ ಈಗ ಸ್ವಲ್ಪ ಇಲ್ಲಿ ನಾವು ಹಾಗೆ ಗ್ರಾಫ್ಗಳನ್ನು ನೋಡ್ಕೊಳ್ಳೋಣ. ಇಲ್ಲಿ ಒಂದೇ ಗ್ರಾಫ್ ನೋಡೋಣ. ಈ ಗ್ರಾಫ್ನಲ್ಲಿ ನೋಡಿದರೆ ಕೆಳಗಡೆ ಹೋಗಿದೆ, ಪ್ಯಾರಾವಲಯ ಕೆಳಗಡೆ ತೆರೆದುಕೊಂಡಿದೆ. ಹಂಗಾರೆ ಎಷ್ಟು ಬಿಂದುಗಳಲ್ಲಿ ಛೇದಿಸೈತಪ್ಪ ಅಂದರೆ 2 ಬಿಂದುಗಳಲ್ಲಿ ಛೇದಿಸೈತಿ. ಇದು ಒಂದು ಬಿಂದುಗಳಲ್ಲಿ ಛೇದಿಸೈತಿ, ಇಲ್ಲೊಂದು ಬಿಂದುವಿನಲ್ಲಿ ಛೇದಿಸೈತಿ ಎಕ್ಸ್ ಅಕ್ಷವನ್ನು. ಹಂಗಾರೆ ಇದಕ್ಕೆ ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಶೂನ್ಯತೆಗಳಿದಾವಪ್ಪ ಅಂದರೆ 2 ಶೂನ್ಯತೆಗಳಿದಾವೆ. ಸೊ ಇಲ್ಲಿ ನಾವು ಈ ಕಡೆ ಪಕ್ಕದಲ್ಲಿ ಇದನ್ನೊಂದು ಗ್ರಾಫ್ ನೋಡಿದರೆ ಇಲ್ಲಿ ಪರವಲಯ ಮೇಲೆ ತೆರೆದುಕೊಂಡದೆ. ಓಕೆ, ಸೊ ಹಂಗಾರೆ ಅದು ಮ್ಯಾಕ್ಸಿಮಮ್ ಎಕ್ಸ್ ಅಕ್ಷವನ್ನು 2 ಬಿಂದುಗಳಲ್ಲಿ ಛೇದಿಸದೆ. ಸೊ ಹಂಗಾರೆ 2 ಶೂನ್ಯತೆಗಳದಾವ ಅಂತೇಳಿ. ಅಂದರೆ ನಕ್ಷ ಎಕ್ಸ್ ಅಕ್ಷವನ್ನು 2 ಪ್ರತ್ಯೇಕ ಬಿಂದುಗಳಲ್ಲಿ ಛೇದಿಸುತ್ತವೆ. ಇವು a x square plus b x plus c ಯ 2 ಶೂನ್ಯತೆಗಳಾಗಿವೆ ಅಂತ ಹೇಳ್ಬೋದು. ಇನ್ನೊಂದು ಪ್ರಕರಣ ನೋಡೋಣ. ಇಲ್ಲಿ ಮೊದಲನೇ ಗ್ರಾಫ್ನಲ್ಲಿ ಪ್ಯಾರಾಬೋಲಾ ಏನಿದೆ ಇಲ್ಲ, ಅದು ಕೆಳಮುಖವಾಗಿ ತೆರೆದುಕೊಂಡಿದೆ. ಸೊ ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸಿದೆ. ಇದು ಎರಡನೇ ಗ್ರಾಫ್ನಲ್ಲಿ ಒಂದೇ ಒಂದು ಬಿಂದು ಛೇದಿಸಿದೆ. ಹಂಗಾರೆ ಎಕ್ಸ್ ಅಕ್ಷವನ್ನು ನಿಖರವಾಗಿ ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಆದರೆ ಅಂದರೆ ಪರಸ್ಪರ ಐಕ್ಯವಾಗುವ 2 ಬಿಂದುಗಳು. ಆದ್ದರಿಂದ ಪ್ರಕರಣ ಒಂದರ 2 ಬಿಂದುಗಳಲ್ಲಿ ಪರಸ್ಪರ ಐಕ್ಯವಾಗ್ಯಾವ. ಸೊ ಒಂದು ಬಿಂದು ಆಗುತ್ತದೆ. ಈ ಪ್ರಕರಣದಲ್ಲಿ ವರ್ಗ ಬಹುಪದೋಕ್ತಿ a x square plus b x plus ಸಿಗೆ ಒಂದೇ ಒಂದು ಶೂನ್ಯತೆಯನ್ನು ಹೊಂದಿದೆ ಅಂತ ಹೇಳ್ಬೋದು. ಒಂದೇ ಒಂದು ಶೂನ್ಯತೆಯನ್ನು ಹೊಂದಿದೆ. ಓಕೆ, ಅದೇ ರೀತಿ ಇಲ್ಲಿ ನೋಡ್ರಿ, ಎಲ್ಲಿ ಎಕ್ಸ್ ಅಕ್ಷವನ್ನು ಒಟ್ಟೆ ಛೇದಿಸೇ ಇಲ್ಲ. ಇಲ್ಲಿ ಎಕ್ಸ್ ಅಕ್ಷವನ್ನು ಎರಡೂ ಗ್ರಾಫ್ಗಳಲ್ಲಿ ಸರಿ, ಈ ಗ್ರಾಫ್ನಲ್ಲಿ ಎಕ್ಸ್ ಅಕ್ಷವನ್ನು ಯಾವುದೇ ಬಿಂದುವಿನಲ್ಲಿ ಛೇದಿಸಿಲ್ಲ, ಹಂಗಾರೆ ಯಾವುದೇ ಶೂನ್ಯತೆಗಳು ಇಲ್ಲ. ಆಯ್ತಾ? ಹಂಗಾರೆ ಈ ವರ್ಗ ಬಹುಪದೋಕ್ತಿಗೆ ಶೂನ್ಯತೆಗಳು ಇಲ್ಲ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್. ಆದ್ದರಿಂದ ಒಂದು ವರ್ಗ ಬಹುಪದೋಕ್ತಿಯು 2 ಪ್ರತ್ಯೇಕ ಶೂನ್ಯತೆಗಳನ್ನು ಹೊಂದಿರಬಹುದು ಅಥವಾ 2 ಸಮನಾದ ಶೂನ್ಯತೆಗಳನ್ನು ಹೊಂದಿರಬಹುದು, ಅಂದರೆ ಒಂದೇ ಶೂನ್ಯತೆ ಅಂತ ಹೇಳ್ತೀವಿ, ಅಥವಾ ಶೂನ್ಯತೆಯನ್ನು ಹೊಂದಿಲ್ಲದೇ ಇರಬಹುದು ಎಂಬುದನ್ನು ನಾವೀಗ ರೇಖಾಗಣಿತವಾಗಿ ನಾವು ನೋಡಿದ್ದೇವೆ. ಅಥವಾ ಡಿಗ್ರಿ 2 ಆಗಿರುವ ಒಂದು ಬಹುಪದೋಕ್ತಿಯು ಗರಿಷ್ಠ 2 ಶೂನ್ಯತೆಗಳನ್ನು ಹೊಂದಿರಬಹುದು ಎಂಬುದು ಸಹ ನಮಗೆ ಈಗ ತಿಳ್ಕೊಂಡಿವಿ ನಾವು. ಓಕೆ, ಇನ್ನು ಘನಾತ್ಮಕ ಬಹುಪದೋಕ್ತಿ ಅಥವಾ ಘನ ಬಹುಪದೋಕ್ತಿ ಅಂತಲೂ ಕರಿತೀವಿ. ಇಲ್ಲಿ ಒಂದು ಉದಾಹರಣೆ ತಗೊಂಡು ಅದನ್ನು ರೇಖಾಗಣಿತೀಯವಾಗಿ ನಾವು ನಕ್ಷೆ ರೂಪದಲ್ಲಿ ಬಿಡಿಸಿ ತಿಳ್ಕೊಳ್ಳೋಣ. ಸೊ ಇಲ್ಲಿ ಒಂದು ಬಹುಪದೋಕ್ತಿ ಇದೆ. ಸೊ ಇಲ್ಲಿ ನಾನೇನು ಮಾಡಿದೆ, -2 1 -1 ಮತ್ತು 0 ಮತ್ತು 1 2 ತುಂಬ್ತಾ ಇದ್ದೇನೆ. ತುಂಬಿದಾಗ ಅಲ್ಲಿ ಏನಾಗ್ತದೆ, ಇಲ್ಲಿ ಅದೇ ರೀತಿ ನಾನು ಒಂದು ಬಿಡಿಸೋಣ. ಎಕ್ಸ್ ಜಾಗದಾಗ -2 ತುಂಬೋಣ ಮೊದಲಿಗೆ, ಕ್ಯೂಬ್ ಮೇಲೆ -4 ಇಂಟು -2. ಸೊ ಇದನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ಹಂಗಾರೆ 2ರ ಘಾತ 3 ಅಂದ್ರೆ -2 3 ಸಾರಿ ಇಟ್ಟು ಗುಣಿಸು ಅಂತ ಅರ್ಥ, ಅಥವಾ 2ರ ಕ್ಯೂಬು 8.
Into -2.
ಸೊ ಆಲ್ರೆಡಿ ಇಲ್ಲಿ ಮೈನಸ್ ಇರೋದ್ರಿಂದ ನಾವು 2 ಸಲ ಗುಣಿಸಿರೋದು ಪ್ಲಸ್ ಆಗ್ತದೆ, 3 ಸಲ ಗುಣಿಸಿದ್ರೆ ಮತ್ತೆ ಮೈನಸ್ ಬರ್ತದೆ. ಹಂಗಾರೆ ಅದನ್ನು ಗುಣಿಸಿದಾಗ ಏನಾಕತಿ, -8 ಬರ್ತದೆ. ಸೊ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, 4 2 8 ಆಗ್ತದೆ. ಸೊ 8 8 ಗೆಟ್ ಕ್ಯಾನ್ಸಲ್, ಅದು ಒಂದು ಪ್ಲಸ್ 8 ಅದ, ಒಂದು -8 ಇರೋದ್ರಿಂದ ಕ್ಯಾನ್ಸಲ್ ಆಗ್ತದೆ, ಆಗ 0 ಬರ್ತದೆ. ಸೊ ಹಂಗಾರೆ -2 ತುಂಬಿದ್ರೆ 0 ಬಂತು. ಅದೇ ರೀತಿ -1 ತುಂಬಿದ್ರೂ ಸಹಿತ ನೋಡ್ರಿ, -1 ತುಂಬಿದ್ರೆ ಏನು ಬರ್ತದೆ, -1 ಅಂತಂದ್ರೆ ಒಂದೇ ಬರ್ತೈತಿ, -1 ಬರ್ತದೆ. ಸೊ -1 ಇಂಟು +4 -3 ಬರ್ತದೆ, 3 ಬರ್ತದೆ. ಇನ್ನು 0 ತುಂಬಿದ್ರೆ it's a 0ನೇ, ಏನು ಬದಲಾವಣೆ ಆಗೋದಿಲ್ಲ, 0ನೇ ಬರ್ತದೆ. ಇನ್ನು 1 ತುಂಬಿದ್ರೆ -3 ಬರ್ತದೆ, 2 ತುಂಬಿದ್ರೆ ಸೊ 0 ಬಂತು. ಸೊ ನಾವು ಈಗ ಗ್ರಾಫ್ನಲ್ಲಿ ಆ ಬಿಂದುಗಳನ್ನು ಗುರುತಿಸೋಣ. ಸೊ ಮೈನಸ್ ಅಳತೆ ಬರ್ಕೋಬೇಕಲ್ಲ, ಮ್ಯಾಕ್ಸಿಮಮ್ ಅಂದರೆ 3 ಅದ, +3 -3 ಅದ, ಏನೂ ಸಮಸ್ಯೆ ಇಲ್ಲ. ಅಂದರೆ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ ಅಂತ ತೊಗೋಬೋದು. ಎಕ್ಸ್ ಅಕ್ಷನೂ 1 ಮಾನ, ವೈ ಅಕ್ಷನೂ 1 ಮಾನ, 1 ಸೆಂಟಿಮೀಟರ್ ಈಕ್ವಲ್ ಟು ಅಂತ ತಗೊಳ್ಳೋಣ. ಅವನಿಗೆ ಒಂದೊಂದು ಬಿಂದುಗಳನ್ನು ಗುರುತಿಸ್ತಾ ಹೋಗೋಣ. -2 0 ಅಂದರೆ -2 ಅಂತಂದರೆ ಎಕ್ಸ್ ಅಕ್ಷದಲ್ಲಿ ಫಸ್ಟ್ನೇದು ಎಕ್ಸ್ ಅಕ್ಷ, ಇದನ್ನು ತಗೊಳ್ತಾ ಇದ್ದೇವೆ ನಾವು. -2 ಅಂತಂದರೆ -2 0, -2 ಅಂತಂದರೆ ಇಲ್ಲಿ ಬರ್ತದೆ, -2 0 ಅಂತಂದ್ರೆ ಅಲ್ಲೇ ಅದೇ ಅಕ್ಷದ ಮೇಲೆ ಬಂದ್ಬಿಡ್ತದೆ, ವಾಯ್ ಅಕ್ಷ ಎಲ್ಲಿ ಮುಂದೆ ಸರದಾಡೋದಿಲ್ಲ. ಓಕೆ, ಅದೇ ರೀತಿ -1 3 ಅಂತಂದರೆ -1 3 ಅಂತಂದರೆ ಮೇಲೆ ಬರ್ತದೆ, ಮೇಲೆ -1 3. ಓಕೆ, ಮೇಲೆ ಬಂತು. ಅದೇ ರೀತಿ 0 0 ಅಂತಂದ್ರೆ ಅದೇ ಮೂಲ ಬಿಂದುವಿನಲ್ಲೇ ಬಂದ್ಬಿಡ್ತದೆ, ಒರಿಜಿನ್ ಮೂಲ ಬಿಂದುವಿನಲ್ಲೇ ಬರ್ತದೆ. 1 -3 ಅಂತಂದರೆ 1 -3 ಕೆಳಗೆ ಬರ್ತದೆ ನೋಡ್ರಿ. ಹಾಂ, ಅದೇ ರೀತಿ 2 0 ಅಂತಂದರೆ ಅದೇ ಎಕ್ಸ್ ಅಕ್ಷದ ಮೇಲೆ ಬಂದ್ಬಿಡ್ತದೆ ಆ ಬಿಂದು. ಸೊ ಇದನ್ನು ನಾನು ಒಂದು ಸರಳ ರೇಖೆಯನ್ನು ಅದರ ಬಿಂದುಗಳನ್ನು ಸೇರಿಸಿದರೆ ಒಂದು ಸೈನ್ ವೇವ್ ಬಂದಂಗೆ ಬರ್ತದೆ. ಓಕೆ, ಅಂದರೆ ಘನ ಬಹುಪದೋಕ್ತಿ ಮ್ಯಾಕ್ಸಿಮಮ್ ಎಷ್ಟು ಬಿಂದು ಎಕ್ಸ್ ಅಕ್ಷವನ್ನು ಎಷ್ಟು ಬಿಂದುಗಳಲ್ಲಿ ಛೇದಿಸಿದೆ? ಸೊ 3 ಬಿಂದು ನೋಡಿ. ಎಕ್ಸ್ ಅಕ್ಷವನ್ನು ಇಲ್ಲೊಂದು ಸಲ ಛೇದಿಸದ, ಇಲ್ಲೊಂದು ಸಾರಿ ಛೇದಿಸಿದೆ, ಇಲ್ಲೊಂದು ಸಾರಿ ಛೇದಿಸಿದೆ. ಹಂಗಾರೆ ಘನ ಬಹುಪದೋಕ್ತಿಯ ಶೂನ್ಯತೆಗಳು ಮ್ಯಾಕ್ಸಿಮಮ್ ಅಂದ್ರೆ 3 ಇರ್ತಾವೆ, ಅದಕ್ಕಿಂತ ಜಾಸ್ತಿ ಇರಲ್ಲ. ಅಥವಾ ಈಕ್ವಲ್ ಇರ್ಬೋದು ಅಥವಾ ಇರದೇ ಇರ್ಬೋದು. ಓಕೆ, ಹಂಗಾರೆ ಮೇಲಿನ ಕೋಷ್ಟಕದಿಂದ ನಾವು ಕಾಣಬಹುದು -2, 0 ಮತ್ತು 2 ಇವು ವಾಸ್ತವವಾಗಿ y equal to x cube minus 4x the ನಕ್ಷೆ ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದುಗಳ ಎಕ್ಸ್ ನಿರ್ದೇಶಾಂಕಗಳಾಗಿವೆ. ಓಕೆ, ವಕ್ರರೇಖೆಯು ಎಕ್ಸ್ ಅಕ್ಷವನ್ನು ಈ 3 ಬಿಂದುಗಳಲ್ಲಿ ಮಾತ್ರ ಛೇದಿಸಿರುವುದರಿಂದ ಅವುಗಳ ಎಕ್ಸ್ ನಿರ್ದೇಶಾಂಕಗಳು ಮಾತ್ರ ಬಹುಪದೋಕ್ತಿಯ ಶೂನ್ಯತೆಗಳಾಗಿರ್ತವೆ. ಓಕೆ, ಯಾವುದೇ ಘನ ಬಹುಪದೋಕ್ತಿಗೆ ಗರಿಷ್ಠ 3 ಶೂನ್ಯತೆಗಳನ್ನು ನಾವು ಕಾಣಬಹುದು. ಧನ್ಯವಾದ. ಸೊ ಘನ ಬಹುಪದೋಕ್ತಿ ಎಕ್ಸ್ ಕ್ಯೂಬ್ ಹೇಗೆ ಬರ್ತದಪ್ಪ ಅಂದ್ರೆ ಒಂದೇ ಒಂದು ಬಿಂದು, ಶೂನ್ಯತೆಗಳು 0 ಆಗಿರ್ತದೆ. ಯಾವುದೇ ಒಂದು ಬಿಂದುವಿನಲ್ಲಿ ಛೇದಿಸುವ ಒಂದೇ ಒಂದು ಬರ್ತದೆ. ಅದೇ ರೀತಿ ಇಲ್ಲೇ 2 ಶೂನ್ಯ ಅಂದರೆ 0 1 2 ಶೂನ್ಯತೆಗಳು ಬಂದಿದ್ದಾವೆ ಈ ನಕ್ಷೆಯನ್ನು ನೋಡಿದಾಗ. ಇನ್ನಿಲ್ಲಿ ಅಭ್ಯಾಸ ನೋಡೋಣ. ಕೆಳಗೆ ನೀಡಿದ ಚಿತ್ರದಲ್ಲಿನ ನಕ್ಷೆಗಳನ್ನು ನೋಡಿ ಪ್ರತಿಯೊಂದು ಸಹ y equal to p of x the ನಕ್ಷೆಯಾಗಿದ್ದು ಇಲ್ಲಿ ಪಿ ಆಫ್ ಎಕ್ಸ್ ಎಂಬುದು ಬಹುಪದೋಕ್ತಿಯಾಗಿದೆ. ಪ್ರತಿಯೊಂದು ನಕ್ಷೆಗೂ ಪಿ ಆಫ್ ಎಕ್ಸ್ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳ ಸಂಖ್ಯೆಯನ್ನು ಹೇಳಬೇಕು ಈಗ ನಕ್ಷೆಯನ್ನು ನೋಡಿ. ಹಂಗಾರೆ ಇಲ್ಲಿ ನಾನು ಮೊದಲನೇದು ಈ ಒಂದೇನು ಕ್ವಶನ್ ನೋಡೋಣ. ಇದರಲ್ಲಿ ಎಕ್ಸ್ ಅಕ್ಷವನ್ನು ಈ ಸರಳ ರೇಖೆ ಎಲ್ಲಿಯೂ ಛೇದಿಸಿಲ್ಲ, ಹಂಗಾರೆ ಶೂನ್ಯತೆಗಳು ಯಾವುವೂ ಇಲ್ಲ, 0. ಅದೇ ರೀತಿ ಇಲ್ಲಿ ಎರಡನೇ ಪ್ರಶ್ನೆಯನ್ನು ಗ್ರಾಫ್ನಲ್ಲಿ ನೋಡಿದಾಗ ಎಕ್ಸ್ ಅಕ್ಷವನ್ನು ಒಂದು ಸಾರಿ ಛೇದಿಸಿದ, ಹಂಗಾರೆ ಶೂನ್ಯತೆಗಳ ಸಂಖ್ಯೆ 1 ಇಲ್ಲಿ. ಅದೇ ರೀತಿ ಇಲ್ಲಿ ಮೂರನೇ ಪ್ರಶ್ನೆಯಲ್ಲಿ ಮೂರನೇ ಗ್ರಾಫ್ನಲ್ಲಿ ಶೂನ್ಯತೆಗಳು ಒಟ್ಟ ಎಕ್ಸ್ ಅಕ್ಷವನ್ನು ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಛೇದಿಸದ, ಹಂಗಾರೆ ಶೂನ್ಯತೆಗಳ ಸಂಖ್ಯೆ 3 ಆಯ್ತು. ಅದೇ ರೀತಿ ಇಲ್ಲಿ ಬಂದರೆ ನಾಲ್ಕನೇ ಗ್ರಾಫ್ನಲ್ಲಿ ಬಂದರೆ ಒಂದು ಸಾರಿ ಛೇದಿಸಿದ, ಎರಡು ಸಾರಿ ಛೇದಿಸಿದ, ಹಂಗಾರೆ ಶೂನ್ಯತೆಗಳ ಸಂಖ್ಯೆ 2. ಓಕೆ, ಅದೇ ರೀತಿ ಐದನೇದ್ರಾಗ ನೋಡಿದರೆ ನಾವು ಒಂದು ಸಾರಿ ಛೇದಿಸಿದ, ಎರಡು ಸಾರಿ ಎಕ್ಸ್ ಅಕ್ಷವನ್ನು ಛೇದಿಸಿದ, ಮೂರನೇ ಸಾರಿ, ಹೌದು, ನಾಲ್ಕನೇ ಸಾರಿ. ಅಂದರೆ ಒಟ್ಟು 4 ಬಾರಿ ಎಕ್ಸ್ ಅಕ್ಷವನ್ನು ಆ ಗ್ರಾಫ್ನಲ್ಲಿ ಛೇದಿಸಿದೆ. ಅದಕ್ಕೆ ನಾವು ಇದರ ಶೂನ್ಯತೆಗಳು 4 ಅಂತ ಬರೀಬೇಕು. ಅದೇ ರೀತಿ ಇಲ್ಲಿ ನಾವು ತಗೊಂಡ್ಕೊಂಡ್ರೆ ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಟಚ್ ಆಗಿದೆ. ಸೊ ಹಂಗಾರೆ 3 ಶೂನ್ಯತೆಗಳನ್ನು ಹೊಂದಿದೆ. ಸೊ ಇವನ್ನ ಪದೇ ಪದೇ ಬಹಳ ಸಾರಿ ಕೇಳಿದ್ದಾರೆ, ಇಂಥ ಒಂದು ಗ್ರಾಫ್ ಕೊಟ್ಟು ಇದರ ಶೂನ್ಯತೆಗಳನ್ನು ಬರೆಯಿರಿ ಅಂತೇಳಿ. ಓಕೆ, ನೆಕ್ಸ್ಟ್ ಇಲ್ಲಿ ಒಂದಿದೆ ನೋಡಿ. ಇಲ್ಲಿ ಶೂನ್ಯತೆಗಳು 1 ಒಂದಂದರೆ 2 ಶೂನ್ಯತೆಗಳನ್ನ ಈ ಗ್ರಾಫ್ ಹೊಂದಿದೆ. ಇಲ್ಲಿ 1, 2 ಮತ್ತು 3 ಶೂನ್ಯತೆಗಳನ್ನು ಹೊಂದಿದೆ ಈ ಗ್ರಾಫು. ಸಿ ಗ್ರಾಫು ಒಟ್ಟು 2 ಶೂನ್ಯತೆಗಳು, 1 ಮತ್ತು 2, 2 ಶೂನ್ಯತೆಗಳನ್ನು ಹೊಂದಿದೆ. ಅದೇ ರೀತಿ ಇಲ್ಲಿ ಎರಡೇ ಸಲ ಛೇದಿಸಿದ ಎಕ್ಸ್ ಅಕ್ಷವನ್ನು, ಅಂದರೆ ನಾವು ಎಕ್ಸ್ ಅಕ್ಷವನ್ನು ಛೇದಿಸಿದ ಬಿಂದುಗಳನ್ನು ಮಾತ್ರ ಕೌಂಟ್ ಮಾಡಬೇಕು. ಓಕೆ, ಹಂಗಾರೆ ಇಲ್ಲಿ 2 ಡಿ 2 ಬಿಂದುಗಳಲ್ಲಿ ಛೇದಿಸಿದ 2 ಶೂನ್ಯತೆಗಳದು, ಇಲ್ಲಿ 2 ಬಿಂದುಗಳದು, 2 ಶೂನ್ಯತೆಗಳದು. ಇಲ್ಲಿ ಒಂದು ಸಾರಿ ಛೇದಿಸಿದ ಎಕ್ಸ್ ಅಕ್ಷವನ್ನು, ಎರಡನೇ ಸಾರಿ ಛೇದಿಸಿದ, ಮೂರನೇ ಸಾರಿ, ಅಂದರೆ ಶೂನ್ಯತೆಗಳು 3 ಆದವು. ಸರಿ, ಓಕೆ. ಈಗ ನಾವು ಏನು ಮಾಡಿದ್ವಿ, ರೇಖಾಗಣಿತೀಯವಾಗಿ ಬಹುಪದೋಕ್ತಿಗಳನ್ನು ಗುರುತಿಸಿ ಅವರ ಬಗ್ಗೆ ತಿಳ್ಕೊಂಡಿವಿ ಮತ್ತು ಗ್ರಾಫ್ ಕೊಟ್ಟಾಗ ಅವಕ್ಕೆ ಶೂನ್ಯತೆಯನ್ನು ಬರೆಯೋದನ್ನು ತಿಳ್ಕೊಂಡಿವಿ, ಅಭ್ಯಾಸನೂ ಬಿಡಿಸಿದ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ಬಹುಪದೋಕ್ತಿಗಳ ಶೂನ್ಯತೆಗಳಿಗೂ ಮತ್ತು ಸಹಗುಣಕಗಳಿಗಿರುವ ಸಂಬಂಧವನ್ನು ತಾಳೆ ನೋಡೋದನ್ನು ಕಲಿಯೋಣ. ಓಕೆ, ಧನ್ಯವಾದಗಳು ಎಲ್ಲರಿಗೂ.